Mekedatu ಯೋಜನೆಗೆ ತಕರಾರು ಮಾಡಬಾರ್ದು, ಇನ್ನು Tamil Nadu ಕೇಂದ್ರ ತಕರಾರು ತೆಗಿಬಾರ್ದು ಅಂತ ತಮಿಳುನಾಡಿಗೆ ಸಿಎಂ ಸಿದ್ದರಾಮಯ್ಯ ಬುದ್ಧಿ ಮಾತನ್ನ ಹೇಳ್ತಾರೆ. Mekedatu ಯೋಜನೆಗೆ ತಕರಾರು ಮಾಡಬಾರ್ದು, Tamil Nadu ಕೇಂದ್ರ ತಕರಾರು ತೆಗೆಯಬಾರ್ದು, ತಮಿಳುನಾಡಿಗೆ ಸಿಎಂ ಸಿದ್ದರಾಮಯ್ಯ ಬುದ್ಧಿ ಮಾತೊಂದನ್ನ ಹೇಳಿದ್ದಾರೆ. Mekedatu ಅಣೆಕಟ್ಟಿನಿಂದ 66 ಟಿಎಂಸಿ ನೀರು ಸಂಗ್ರಹವಾಗುತ್ತೆ. ಇದರಿಂದ Tamil Nadu ಮತ್ತು Karnataka ಕ್ಕೆ ಉಪಯೋಗ ಆಗುತ್ತೆ. ನೇರವಾಗಿ ತಮಿಳುನಾಡಿಗೆ ಬುದ್ಧಿ ಹೇಳಿದ್ದಾರೆ ಸಿಎಂ ಸಿದ್ದರಾಮಯ್ಯನವರು. ಗಗನಚುಕ್ಕಿ ಜಲಪಾತೋತ್ಸವ ಉದ್ಘಾಟಿಸಿ ಸಿಎಂ ಮಾತನಾಡಿದರು. Mekedatu ಯೋಜನೆ ಜಾರಿಗೆ ತರಲು Tamil Nadu ಹಾಗೂ ಕೇಂದ್ರ ಸರ್ಕಾರ ತಕರಾರು ಮಾಡಬಾರ್ದು ಅಂತ ಸಿಎಂ ಸಿದ್ದರಾಮಯ್ಯ ಹೇಳಿಕೆಯನ್ನ ನೀಡಿದ್ದಾರೆ. Mekedatu ಅಣೆಕಟ್ಟಿನಿಂದ 66 ಟಿಎಂಸಿ ನೀರನ್ನ ಶೇಖರಣೆ ಮಾಡಲು ಸಾಧ್ಯವಾಗುತ್ತೆ. ಇದರಿಂದ Tamil Nadu ಹಾಗೂ Karnataka ಎರಡೂ ರಾಜ್ಯಗಳಿಗೂ ಕೂಡ ಉಪಯೋಗವಾಗುತ್ತೆ. ಮಳೆ ಬಾರದಿದ್ದಾಗ ತಮಿಳುನಾಡಿಗೆ ನೀರನ್ನ ಹರಿಸಲು ಮತ್ತು ಮಳೆ ಬಾರದೆ ಹೋದಾಗ ಮಳೆ ನೀರನ್ನ ಸಂಗ್ರಹ ಮಾಡೋಕೆ ಅನುಕೂಲವಾಗುತ್ತೆ ಅಂತ ಸಿಎಂ ಸಿದ್ದರಾಮಯ್ಯನವರು ಹೇಳಿರುವಂತದ್ದು. ಎಸ್, ಹಾಗಾದ್ರೆ ಎಕ್ಸಾಕ್ಟ್ ಆಗಿ ಏನ್ ಮಾತನಾಡಿದ್ದಾರೆ ಈ ಒಂದು ವಿಚಾರವಾಗಿ ನೋಡ್ಕೊಂಡು ಬರೋಣ.
ಆ 177.25 TMCಗೆ ಮಾತ್ರ ನೀರನ್ನು ಬಳಸ್ಕೊಳ್ಳಿಕ್ಕೆ ಅರ್ಹರಾಗಿರ್ತಾರೆ. ಆದರೆ ಅವರು Mekedatu ಯೋಜನೆಗೆ, ರಿಸರ್ವಾಯರ್ಗೆ ಯಾಕೆ ಅಡ್ಡ ಬರ್ತಾ ಇದ್ದಾರೆ ಅಂತಕ್ಕಂಥದ್ದು ನನಗೆ ಇವತ್ತಿನವರೆಗೂ ಅರ್ಥ ಆಗಿಲ್ಲ. ಅದು ರಾಜಕೀಯ, ಅವರು ರಾಜಕೀಯ ಮಾಡಲಿಕ್ಕೋಸ್ಕರವಾಗಿ Mekedatu ಮಾಡಬಾರ್ದು ರಿಸರ್ವಾಯರ್ನ ಅಂತೇಳಿ, ಅದು ಬ್ಯಾಲೆನ್ಸಿಂಗ್ ರಿಸರ್ವಾಯರ್ ಮತ್ತೆ ನಮ್ಮ ಜಾಗದಲ್ಲಿ ಕಟ್ಟತಕ್ಕಂಥದ್ದು. ಅದನ್ನು ನಾವು ಅವರು 177.25 TMCನ ಅಷ್ಟಕ್ಕೆ ಮಾತ್ರ ಅವರು ಇರ್ತಕ್ಕಂಥದ್ದು. ನಾವು ಉಳಿಕೆ ನೀರು ಈಗ ಇಲ್ಲಿವರೆಗೆ 98 ಪಾಯಿಂಟ್ ಎಷ್ಟು 98 ಪಾಯಿಂಟ್ TMC ನೀರು ಕೊಡಬೇಕಾಗಿದೆ. ಆದರೆ ಇವತ್ತಿನವರೆಗೆ 221 TMC ನೀರು ಹೊಟ್ಟೋಗಿದೆ. ಅಂದರೆ ಎಷ್ಟು ನೀರು ಕೊಡಬೇಕಾಗಿತ್ತೋ ಅದಕ್ಕಿಂತ 122 TMC ನೀರು ಹೆಚ್ಚಾಗಿ ಹೋಗಿದೆ. ಎಷ್ಟು ನೀರು ಕೊಡಬೇಕಾಗಿತ್ತು ಅಷ್ಟಕ್ಕಿಂತ 122 TMC ನೀರು ಹೋಗಿದೆ. ಅಂತಂದ್ರೆ ನಾವು ಮಳೆಗಾಲ ಚೆನ್ನಾಗಾದ್ರೆ ನಾವೇ ನೀರು ಇಟ್ಕೊಳಕ್ಕಾಗಲ್ಲ.